ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನು ಎಲ್ಲರನ್ನು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಈ ದಿನದ ಪಂಚಾಂಗವನ್ನು ಶ್ರವಣ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಾಗೆ ಮುಖ್ಯ ವಿಚಾರವಾಗಿ ಇಡೀ ಎಪಿಸೋಡು ನಾನು ವಾಸ್ತುವಿನ ಬಗ್ಗೆನೇ ನಿಮಗೆ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ, ಅತ್ಯಂತ ಸರಳ ಮಾಹಿತಿ ಕೊಡ್ತಾ ಇದ್ದೇನೆ. ಈ ದಿನ ಭಾಳ ಮುಖ್ಯವಾಗಿ ನೋಡಿ, ಎಲ್ಲರೂ ತಪ್ಪು ಮಾಡ್ತಕ್ಕಂಥದ್ದು ಕರೆಕ್ಟ್ ಈಶಾನ್ಯಕ್ಕೆ ಯಾವಾಗಲೂ ಕೂಡ ಸಂಪನ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಭಾಳ ಕಾಮನ್ನಾಗಿ ಎಲ್ಲರ ಮನೆಗೂ ನಾನು ನೋಡಿದ್ದೇನೆ. ಕರೆಕ್ಟಾಗಿ ಈಶಾನ್ಯಕ್ಕೆ ನೀವು ಆ ಸಂಪನ್ನ ತೆಗೆದ್ರೆ ಖಂಡಿತವಾಗಿ ಯಾವ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ, ಅಭಿವೃದ್ಧಿ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾಕೆ ಆ ಸಂಪನ್ನ ಕರೆಕ್ಟಾಗಿ ಆ ಮೂಲೆಗೆ ತೆಗಿಬಾರದು ಈಶಾನ್ಯಕ್ಕೆ ತಿಳಿಸ್ಕೊಡ್ತೇನೆ. ನೋಡಿ ಕೊನೆಯವರೆಗೂ ಭಾಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ. ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಂಡು ತದನಂತರ ನಿಮಗೆ ಮುಖ್ಯ ವಿಚಾರವನ್ನು ನಾನು ತಿಳಿಸ್ತೇನೆ. ಏಕಾದಶಿ ತಿಥಿ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಏಕಾದಶಿ ವ್ರತವನ್ನು ಯಾರು ಮಾಡ್ತಾ ಇದ್ದೀರೋ ಪರಮಾತ್ಮನ ಒಂದು ಧ್ಯಾನದಿಂದ ಖಂಡಿತ ಸಕಲ ಪಾಪ ಕರ್ಮಗಳು ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ, ಆರೋಗ್ಯ ವೃದ್ಧಿ ಆಗ್ತಕ್ಕಂಥದ್ದು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಹಾಗೆ ಕೃಷ್ಣಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ ಮಧ್ಯಾಹ್ನ 1:55 3 ಗಂಟೆ 28 ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ 6:11 7:44 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 9:17 10:50 ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ 8:31 ಬೆಳಗ್ಗೆಯಿಂದ 9:22 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ವೃತ್ತಿಯೋಗ ಇರ್ತಕ್ಕಂಥದ್ದು ಸಹಿತ 1:37 2:29 ಅಷ್ಟು ಉತ್ತಮದ ಕಾಲವಲ್ಲ. ಸ್ನೇಹಿತರೆ, ಚಂದ್ರ ಮೃಗಶೀರ ಚಂದ್ರ ಈ ದಿನ ಆರಿದ್ರ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಆರಿದ್ರ ನಕ್ಷತ್ರ ರಾಹುವಿನ ನಕ್ಷತ್ರ. ಯಾರಿಗೆ ಶುಭಕಾಲ ಅಶುಭದ ಕಾಲ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲಾಫಲ.
ಇವತ್ತು ಯಾವುದೇ ಕಾರಣಕ್ಕೂ ವಾಗ್ವಾದಗಳಿಗೆ ಇಳಿತಕ್ಕಂಥದ್ದು ಹೋಗಬೇಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದರೋ ಯಾವುದೇ ನೆರೆಹೊರೆಯ ರೊಟ್ಟೆರ, ಯಾವುದೇ ತರಲೆ ತಾಪತ್ರಯ ಮತ್ತೊಂದು ಹೋಗ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ನೋಡ್ಕೊಳ್ಳಿ, ಬೇಕಾದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯವಾಗಿರ್ತಕ್ಕಂಥ ಒಂದು ಇದು ವಿಚಾರ. ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ಗನ ಈ ವಿಚಾರ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕರಿಯ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಇವತ್ತು ಮರಿಬೇಡಿ. ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅರಿಶಿಣ ಕೊಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೆ ಈ ದಿನ ಕೂಡ ಧನಾಗಮನದ ಕಾಲ, ವ್ಯಾಪಾರ ವೃದ್ಧಿ, ಹಾಗೆ ವಿಶೇಷವಾಗಿ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ, ವ್ಯಾಪಾರದಲ್ಲೂ ವೃದ್ಧಿ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು ಈ ದಿನ ಒಳ್ಳೆಯದಿದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಕಪಟತನದಿಂದ ಅಧಿಕಾರ ಪ್ರಾಪ್ತಿಯನ್ನು ಮಾಡ್ಕೊಳ್ತೀರಿ. ಇದು ಅಷ್ಟು ಶುಭವಲ್ಲದ ಕಾಲವಾದ್ದರಿಂದ ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ನಿಮ್ಮ ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾತ್ವಿಕವಾದಂಥ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ನಿಮ್ಮ ಅಧಿಕಾರ ವರ್ಗದಲ್ಲಿ, ರಾಜಕೀಯ ವರ್ಗದಲ್ಲಿ ಮೋಸ ಮಾಡಲಿಕ್ಕೆ ಹೋಗೋದು ಬೇಡ. ಸ್ವಲ್ಪ ಅಷ್ಟು ಉತ್ತಮದ ದಿನವಲ್ಲ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಅದರಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಬಂದ್ಬಿಡುತ್ತೆ. ನಿಮ್ಮ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಯಾನೇನೋ ಒಂದು ಮಿಸ್ಗೈಡ್ ಮಾಡ್ತಕ್ಕಂಥದ್ದು ಈ ದಿನ ಬಿಟ್ಬಿಡಿ, ಒಳ್ಳೆದಿಲ್ಲ, ಖಂಡಿತ ಅಷ್ಟು ಶುಭವಲ್ಲ ಕೂಡ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಮಾನಸಿಕವಾಗಿ ಅಷ್ಟು ಉತ್ತಮದ ದಿನವಲ್ಲ, ಸ್ವಲ್ಪ ಮಟ್ಟಿಗೆ ಅಶಾಂತಿ ಇರ್ತಕ್ಕಂಥ ದಿನ, ಒಂಟಿತನ ಕಾಡ್ತಕ್ಕಂಥ ದಿನ, ಹಿರಿಯರೊಟ್ಟಿಗೆ ವಾಗ್ವಾದಗಳನ್ನು ಆಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತಾಯಿಯೊಟ್ಟಿಗೆ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಲಾಭ ನಷ್ಟ ಇವೆರಡೂ ಕೂಡ ಇರ್ತಕ್ಕಂಥದ್ದಿರುತ್ತೆ. ಅತ್ಯಧಿಕವಾಗಿ ಒಮ್ಮೊಮ್ಮೆ ಇದ್ದಕ್ಕಿದ್ದ ಹಾಗೆ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ನಾ ಈ ದಿನ ತೋರಿಸ್ತಿದೆ. ಜೊತೆಗೆ ಎಂದೋ ದಿನ ಹಳೇ ಬಾಕಿ ಇತ್ತು, ಇದ್ದಕ್ಕಿದ್ದ ಹಾಗೆ ಅದೃಷ್ಟ ರೀತಿಯಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ರಾಹುವಿನ ಉಪಟಳದಿಂದ ಮುಕ್ತರಾಗಲು ದುರ್ಗಾ ದೇವತೆಯ ಕವಚವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಯಾರು ಸಿಂಹರಾಶಿಯಲ್ಲಿದ್ದಿರೋ ತಲೆಯ ವಿಚಾರವಾಗಿ, ಅಂದರೆ ಪ್ರಯಾಣದ ವಿಚಾರವಾಗಿ ಎಸ್ಪೆಷಲಿ ಹೆಲ್ಮೆಟ್ ವೇರ್ ಮಾಡಿಕೊಂಡು ಓಡಿಸ್ತಕ್ಕಂಥ ಕೆಲಸ ಮಾಡಿ. ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ತುಂಬ ಜಾಸ್ತಿ ತೋರಿಸ್ತದೆ, ಸಾಧ್ಯವಾದಷ್ಟು ಎಚ್ಚರಿಕೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ತಮ್ಮ ಎದುರಾಳಿಯ ವಿಚಾರವಾಗಿ ಜಯವನ್ನು ಸಾಧಿಸ್ತೀರಿ, ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ಕೋರ್ಟು ಕಚೇರಿ ವಿಚಾರ, ತರಲೆ ಮತ್ತೊಂದು ವಿಚಾರಗಳಿತ್ತು ಅಂದಾಗ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಂಸಾರಿಕ ಜೀವನದಲ್ಲಿ ಎಚ್ಚರ, ಇದೊಂದು ಡಿಫಾಲ್ಟ್. ಸಾಂಸಾರಿಕ ವಿಚಾರದಲ್ಲಿ ಯಾವುದೇ ಮನಸ್ತಾಪಗಳನ್ನು ನೋಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ವ್ಯಾವಹಾರಿಕವಾಗಿ ಎಲ್ಲ ವಿಚಾರದಲ್ಲಿ ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಮತ್ತೊಬ್ಬರಿಗೆಲ್ಲರಿಗೂ ಶುಭವನ್ನು ತರುತ್ತೆ. ಆದರೆ ಸಾಂಸಾರಿಕ ಜೀವನ ಅಷ್ಟು ಉತ್ತಮವಿಲ್ಲ.
ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಹೊಸದಾಗಿ ಕೆಲಸವನ್ನು ಪ್ರಾರಂಭ ಮಾಡೋರ್ಗೆ ಅಥವಾ ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಖಂಡಿತವಾಗಿ ಇವತ್ತಿನ ದಿನ ವಿಶೇಷವಾದಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ನೀವು ಈ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಯಾರು ತುಲಾರಾಶಿಯಲ್ಲಿದ್ದೀರೋ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಈ ದಿನ ಶುಭದ ಕಾಲ, ಎಂಜಾಯ್. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆ, ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ, ಪ್ರೀತಿಯಲ್ಲಿ ಮೋಸವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ನಿಮ್ಮ ಮೈಂಡ್ ಇವತ್ತು ಕಾನ್ಸಂಟ್ರೇಷನ್ ಇರಲ್ಲ, ಫ್ಲಕ್ಚುಯೇಟಿಂಗ್ ಮೌಂಡ್ ಜಾಸ್ತಿ ಇರುತ್ತೆ. ಇದ್ದಕ್ಕಿದ್ದಾಗೆ ಬದಲಾವಣೆಯ ಸ್ಥಿತಿಯಿಂದ ಸ್ವಲ್ಪ ಮಾನಸಿಕ ಅಶಾಂತತೆ ನಿಮ್ಮಿಂದ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ದುರ್ಗಾ ಕವಚ ಓಂ ರೀಂ ದುಂ ದುರ್ಗಾ ಯೈ ನಮಃ ಈ ಮಂತ್ರವನ್ನು ಪಠಣೆ ಮಾಡಿ ಒಂದಷ್ಟು ಶುಭವನ್ನು ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದಿರುತ್ತೆ, ಅಥವಾ ಭೂಮಿ ಖರೀದಿ ಯೋಗ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ 100% ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನೆಯಲ್ಲಿ ಒಂದು ರೀತಿಯಾಗಿ ಅಶಾಂತಿಯ ವಾತಾವರಣ ಇರೋದ್ರಿಂದ ನೀವು ಮನೆಯಲ್ಲಿ ತುಪ್ಪದ ದೀಪವನ್ನು ಉರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತವಾಗಿ ಮಕರ ರಾಶಿಯವರಿಗೆ ಸ್ಥಳ ಬದಲಾವಣೆ, ಹಾಗೆ ಸದೃಢವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಎಕ್ಸಲೆಂಟ್ ಡೇ ಕೂಡ ಆಗ್ತಕ್ಕಂಥದ್ದು. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಕ್ರಿಯೇಟಿವ್ ಮೈಂಡಿಂದ ವಿಶೇಷವಾಗಿರ್ತಕ್ಕಂಥ ಲಾಭ, ಅದರಲ್ಲೂ ವಿಶೇಷವಾಗಿ ಪತ್ರಿಕಾೋದ್ಯಮದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನವಾಗಿರ್ತಕ್ಕಂಥ ಲಾಭ ಕೂಡ ಸಿಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ನಿಮಗೂ ಕೂಡ ಕುಂಭರಾಶಿಯವರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಧನ ಲಾಭ. ಜಸ್ಟ್ ನಿಮ್ಮ ಬುದ್ಧಿಯ ವಿಚಾರದಿಂದ ಗೆಲುವನ್ನು ಸಾಧಿಸ್ತೀರಿ. ಖಂಡಿತವಾಗಿ ಶುಭದ ಕಾಲ. ಹಾಗೆ ಪ್ರೀತಿ ಪಾತ್ರರಿಗೆ ಪ್ರೀತಿಯ ನಿವೇದನೆಯಿಂದ ಶುಭವನ್ನು ಇನ್ನಷ್ಟು ನಿಮ್ಮ ಸಂತೋಷವನ್ನು ದ್ವಿಗುಣಗೊಳಿಸ್ತಕ್ಕಂಥದ್ದಿರುತ್ತೆ. ಶುಭವಾಗಲಿ. ಅದೇ ರೀತಿಯಾಗಿ ಕೊನೆಯ ವಿಚಾರವಾಗಿ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿನ ಎಕ್ಸಲೆಂಟ್ ಡೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಈ ದಿನ ವಾಹನದ ವಿಚಾರ ಹಾಗೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಗೆಲುವನ್ನು ಸಾಧಿಸ್ತೀರಿ. ತಾಯಿಯ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಕಳವಳವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ ಕೂಡ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಮೀನರಾಶಿಯವ್ರಿಗೂ ಕಾಲ ಈ ದಿನ ಶುಭದ ಕಾಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ನೇಹಿತರೆ ನೋಡಿ, ಮನೆಯ ಒಂದು ನಿರ್ಮಾಣದ ಮುಖ್ಯ ಭಾಗವಾಗಿ ನಾವು ಸಂಪನ್ನ ನಿರ್ಮಾಣವನ್ನು ಮಾಡ್ತೇವೆ. ಭಾಳ ಮುಖ್ಯ. ನೀರಿನ ತೊಟ್ಟಿ ಬೇಕೇ ಬೇಕಲ್ವಾ? ಆ ಸಂಪು ಎಕ್ಸಾಕ್ಟಾಗಿ ಈಶಾನ್ಯಕ್ಕೆ ಇದ್ದರೆ ಅಲ್ಲಿ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗ್ತಾ ಬರ್ತದೆ.
ಹಣಕಾಸಿನ ವಿಚಾರದಲ್ಲಿ ಗುರುವಿನ ಆಶೀರ್ವಾದ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಎಕ್ಸಾಕ್ಟ್ ನೋಡಿ, ಆ ಈಶಾನ್ಯದಿಂದ ನೈಋತ್ಯಕ್ಕೆ ನೀವು ಒಂದು ಲಂಬ ರೇಖೆಯನ್ನು ಎಳೆದ್ರೆ ಅದು ಏನಾದರೂ ನಿಮ್ಮ ಈಶಾನ್ಯ ಭಾಗ ಕಟ್ಟಾಗಿದ್ದರೆ ನಿಜವಾಗ್ಲೂ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತದೆ. ಹಾಗಾದರೆ ಗುರುಗಳೇ, ಎಲ್ಲಿಗೆ ತಕ್ಕೋಬೇಕು? ನೀವು ಹೊಸದಾಗಿ ನಿರ್ಮಾಣ ಮಾಡ್ತಿದ್ರ ಈಶಾನ್ಯ ಮೂಲೆಯಿಂದ ಸ್ವಲ್ಪ ಅರ್ಧ ಒಂದಡಿ ಜಾಗವನ್ನು ಬಿಟ್ಟು ಮುಂದಗಡೆ ತಕ್ಕೊಳ್ಳಿ, ಅಥವಾ ಪಕ್ಕಕ್ಕಾದ್ರೂ ತಕ್ಕೊಳ್ತಕ್ಕಂಥ ಉತ್ತರ ಭಾಗಕ್ಕಾದ್ರೂ ತಕ್ಕೊಳ್ಳಿ. ಇಲ್ಲ ಅಂದರೆ ಖಂಡಿತವಾಗಿ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಈಗಾಗಲೇ ಇದೇ ಗುರುಗಳೇ ಏನು ಮಾಡ್ಕೋಬೇಕು? ಒಂದು ಬೆಳ್ಳಿಯ ನಾಣ್ಯವನ್ನು ಅದರೊಳಗಡೆ ಹಾಕಿ, ಇದರಿಂದ ಕೊಂಚ ನಿಮಗೆ ರಿಲೀಫ್ ಸಿಗ್ತಕ್ಕಂಥದ್ದಿರುತ್ತೆ. ಮಕ್ಕಳ ಅಭಿವೃದ್ಧಿ ಜೊತೆಗೆ ಧನಾಗಮ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ವಿಚಾರ ಯಾರು ತಪ್ಪು ಮಾಡಿದ್ದೀರೋ ಕೂಡಲೇ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.